ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನೀವು ಯಾರ್ಯಾರೆಲ್ಲ Instagram ಯೂಸ್ ಮಾಡಕತ್ತೀರಿ, ಈಗ ಸದ್ಯಕ್ಕೆ Instagram ಓಪನ್ ಆಗೋಗ್ತು. ಸೊ ಅನೇಬಲ್ ಟು ಸರ್ವರ್ ಎರರ್ ಅಂತ ಬರಕತ್ತದ. ಇದಕ್ಕೆ ಭಯ ಪಡೋ ಅವಶ್ಯಕತೆ ಏನಿಲ್ಲ. ಸೊ ಯಾರ್ಯಾರೆಲ್ಲ Instagram ಯೂಸ್ ಮಾಡಕತ್ತೀರಿ, ಸೊ ಅವರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಸೊ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಸೊ ಇದು ಟೆಕ್ನಿಕಲ್ ಪ್ರಾಬ್ಲಮ್ ಅದ ಇನ್ಸ್ಟಾಗ್ರಾಮ್ದು. ಸೊ ನೀವು ಯಾರು ಕೂಡ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ನಂದು ಕೂಡ ಹಿಂಗೆ ಆಯಿತು. ನಿಮ್ಮ ಫ್ರೆಂಡ್ಸ್ನೆಲ್ಲ ಶೇರ್ ಮಾಡಿ ಕೇಳ್ರಿ, ಅವ್ರದ್ದು ಕೂಡ ಹಿಂಗೆ ಆಗ್ಯದ. ಸೊ Instagram ಬ್ಯಾನ್ ಅಂತೂ ಆಗಿಲ್ಲ, ಅದು ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ಯದ. ಅದಕ್ಕೋಸ್ಕರ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಬೇಕಂತ ಅನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. Thank you. ನನ್ನ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಭಯ ಪಡೋಂಥ ಅವಶ್ಯಕತೆ ಇಲ್ಲ.